ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಶಾಂತಿ ತುಂಬ ಕೋಪ ಮಾಡಿಕೊಂಡು ಆಗಿರೋ ಅವಮಾನನ ಸಹಿಸ್ಕೊಳ್ಳೋಕ್ಕಾಗದೆ ರೋಹಿಣಿ ಬರೋದನ್ನೇ ಕಾಯ್ತಾ ಕೂಳ್ತಿರ್ತಾಳೆ. ಮನೋಜ್ ರೋಹಿಣಿ ಬರ್ತಾರೆ. ಅಮ್ಮ, ಎಲ್ಲೋ ಹೊರಗಡೆ ಹೋಗ್ತೀನಿ ಅಂತ ಹೇಳಿದೀಯಲ್ಲ, ಹೋಗಿದ್ದು ಬಂದಾಯ್ತಾ ಅಂತಾನೆ ಮನೋಜ್. ಶಾಂತಿ ರೋಹಿಣಿನ ಕೋಪದಲ್ಲಿ ನೋಡ್ತಾಳೆ. ಅವಳು ನೋಡಿದ್ದನ್ನ ನೋಡಿ ರೋಹಿಣಿ ನಗ್ತಿದ್ದವಳು ಸುಮ್ಮನಾಗ್ಬಿಡ್ತಾಳೆ. ಮನೋಜ ಸನ್ನೆ ಮಾಡ್ತಾನೆ, ನಿನ್ನ ಕೈಯಲ್ಲಿರೋದನ್ನ ಅಮ್ಮನ ಕೈಲಿ ಕೊಡು ಅಂತ. ಅತ್ತೆ, ಆನ್ಲೈನಲ್ಲಿ ಈ ಬಟ್ಟೆ ನೋಡಿದೆ, ಇದು ನಿಮಗೆ ಸೂಪರಾಗಿ ಕಾಣಿಸುತ್ತೆ ಅಂತ ಅನ್ನಿಸ್ತು, ಅದಕ್ಕೆ ತಗೊಂಡು ಬಂದಿದ್ದೀನಿ ಅಂತಾಳೆ. ಶಾಂತಿ ಅದನ್ನ ಕೈಯಿಂದ ಕಿತ್ಕೋತಾಳೆ. ಬಟ್ಟೆ ಬ್ಯಾಗ್ನ ಅವಳ ಮೇಲೆ ಎಸ್ದು ತನಗೆ ಇಷ್ಟ ಬಂದಾಗೆ ಬಟ್ಟೆ ಕವರ್ನ ಕಿತ್ತೆಸಿತಾಳೆ. ಶಾಂತಿ ಬಟ್ಟೆನ ನೋಡಿ, ಇದನ್ನ ನೀನು ದುಡ್ಡು ಕೊಟ್ಟು ತಗೊಂಡು ಬಂದಿಯಾ ಅಥವಾ ಕಳ್ತನ ಮಾಡಿ ತಂದಿಯಾ ಅಂತ ಕೇಳ್ತಾಳೆ. ಏನು ಹೇಳ್ತಿದ್ದೀರಾ ಅತ್ತೆ, ನನಗೇನು ಅರ್ಥ ಆಗ್ತಿಲ್ಲ ಅಂತಾಳೆ ರೋಹಿಣಿ. ತಕ್ಷಣ ಶಾಂತಿ ಅವಳ ಕೈಲಿದ್ದ ಬಟ್ಟೆನ ರೋಹಿಣಿ ಮುಖದ ಮೇಲೆ ಎಸಿತಾಳೆ. ಏ ಗುಂಗ್ರಿ, ನಾಟಕ ಮಾಡಬೇಡ್ವೆ. ಇಲ್ಲ ಅತ್ತೆ, ನಿಮಗೋಸ್ಕರ ಈ ಬಟ್ಟೆನ ಹುಡುಕಿ ಹುಡುಕಿ ತೊಗೊಂಡು ಬಂದಿದ್ದೀನಿ ಅಂತಾಳೆ ರೋಹಿಣಿ. ನಿಂತಿದ್ದಂಥ ರೋಹಿಣಿನ ಕೂತ್ಕೋ ಅಂತೇಳಿ ರೋಹಿಣಿ ಮುಖದ ಹತ್ರ ಶಾಂತಿ ಮುಖ ತಂದು, ಇದನ್ನ ಹುಡುಕಿ ಹುಡುಕಿ ತೊಗೊಂಡು ಬಂದಿಯಾ ಅಥವಾ ಭಯಪಟ್ಕೊಂಡು ಕಳ್ತನ ಮಾಡಿ ತೊಗೊಂಡು ಬಂದಿಯಾ ಅಂತಾಳೆ. ಏ ಗುಂಗ್ರಿ, ಹೆಂಗೆ ತಗೊಂಡು ಬಂದೆ ಬೊಗ್ಳೆ ಅಂತಾಳೆ. ಏನತ್ತೆ ಈ ಥರ ಕೇಳ್ತಿದ್ದೀರಾ, ಇದನ್ನ ಆನ್ಲೈನಲ್ಲಿ ತೊಗೊಂಡು ಬಂದಿದ್ದು, ನೀವು ಇದನ್ನ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸ್ತೀರಾ ಅಂತ ಹೇಳಕ್ ಬರ್ತಾಳೆ ರೋಹಿಣಿ. ಅಷ್ಟರಲ್ಲಿ ಶಾಂತಿ, ಏಯ್ ಗುಂಗ್ರಿ, ಇಂಥ ಕತೆನೆಲ್ಲ ನನ್ನ ಜೊತೆ ಹೇಳ್ಬೇಡ್ವೆ, ನಿನ್ನ ನಾಟಕನೆಲ್ಲ ನಂಬಿ ಏಮಾರ್ತಿದ್ದಂಥ ಶಾಂತಿ ಹೀಗಿಲ್ಲ, ನಿನ್ನ ಸುಳ್ಳು ಹುಚ್ಚುತನ ಎಲ್ಲ ನನಗೆ ಚೆನ್ನಾಗಿ ಗೊತ್ತು, ಆದರೆ ನಿನಗೆ ಕಳ್ತನ ಮಾಡೋ ಬುದ್ಧಿನೂ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ಹಾಗಂತ ಶಾಂತಿ ರೋಹಿಣಿ ಕೈಲಿದ್ದಂಥ ಬಟ್ಟೆನ ಕಿತ್ಕೊಂಡು ಅವಳಿಗೆ ಇಟ್ಕೊಂಡು ಚೆನ್ನಾಗಿ ಹೊಡಿತಿರ್ತಾಳೆ. ಅಲ್ಲಿ ಸೂರ್ಯ, ರವಿ, ಶ್ರುತಿ, ಮೀನಾ ಎಲ್ಲರೂ ಇರ್ತಾರೆ. ಆಗ ಸೂರ್ಯ ಅಪ್ಪ ಅಪ್ಪ ಬೇಗ ಬಾರಪ್ಪ ಅಂತ ಕೂಗ್ತಿರ್ತಾನೆ. ಅಮ್ಮ ಬೇಡ ಅಮ್ಮ, ಹಾಗೆಲ್ಲ ಮಾಡಬೇಡ ಅಂತ ರವಿ ಹೇಳ್ತಿರ್ತಾನೆ. ಏ ಶಾಂತಿ, ನಿಲ್ಸು ನಿಲ್ಸು, ಮೊದಲು ನಿಲ್ಸು ಅಂತ ರಂಗನಾಥ್ ಅವರು ಓಡ್ಬರ್ತಾರೆ. ರೋಹಿಣಿ ಬಾರಮ್ಮ ಈ ಕಡೆಗೆ ಅಂತಾರೆ. ಏನೈತೆ ಶಾಂತಿ, ಯಾಕೆ ಆ ಮಗುಗೆ ಇಷ್ಟೊಂದೆಲ್ಲ ಹೊಡಿತಿದ್ಯಾ ಅಂತಾರೆ ರಂಗನಾಥ್ ಅವರು. ಹೊಡಿದೆ ಇನ್ನೇನ್ರಿ ಮಾಡಲಿ, ನೇರವಾಗಿ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಿತ್ತು, ಅಲ್ಲಿಗೆ ಬಂದು ನೀವು ನನ್ನನ್ನು ನೋಡಬೇಕಿತ್ತು ಅಂತಾಳೆ. ಏನಮ್ಮ ಹೇಳ್ತಿದೀಯಾ, ಯಾಕಮ್ಮ ಆ ಥರ ಎಲ್ಲ ಆಗುತ್ತೆ ಅಂತ ಕೇಳಕ್ಕೆ ಬರ್ತಾನೆ ಮನೋಜ. ಆಗ ಶಾಂತಿ ಮನೋಜನ್ಗೆ, ಏಯ್ ನೀನೇನಾದರೂ ಇವಳ ಜೊತೆ ಜೀವನ ಮಾಡಿದ್ರೆ ಜೀವನ ಪೂರ್ತಿ ಜೈಲಲ್ಲಿ ಇರಬೇಕಾಗುತ್ತೆ, ಬಾರ ಈ ಕಡೆಗೆ ಅಂತ ಹೇಳ್ಬಿಡ್ತಾಳೆ. ಅಯ್ಯಯ್ಯೋ ಅಮ್ಮ ಅಮ್ಮ ಅಂತೇಳಿ ಮನೋಜ ಒಂದು ಸೋಫಾ ಮೇಲೆ ಬೀಳ್ತಾನೆ. ಅಮ್ಮ ಜೈಲು ಪೊಲೀಸ್ ಸ್ಟೇಷನು ಅಂತ ಏನೇನೋ ಹೇಳ್ತಿದೀಯಲ್ಲಮ್ಮ, ಸ್ವಲ್ಪ ಅರ್ಥ ಆಗುವಂಗೆ ಹೇಳಿ ಅಂತಾನೆ ರವಿ. ಇಲ್ಲಿ ನಿಂತಿದ್ದಲ್ಲಿ ನೋಡು ಈ ಗುಂಗ್ರಿ, ಮಲೇಷಿಯಾ ಶ್ರೀಮಂತೆ, ಇವಳಿಗೆ ಬರೀ ಸುಳ್ಳು ಹೇಳೋಕೆ ಬರುತ್ತೆ ಅಂತ ಮಾತ್ರ ಅಂದ್ಕೊಂಡಿದ್ದೆ, ಆದರೆ ಈಗ ಇವಳಿಗೆ ಚೆನ್ನಾಗಿ ಕಳ್ತನನೂ ಮಾಡೋಕ್ಕೆ ಬರುತ್ತೆ ಅಂತ ನನಗೆ ಚೆನ್ನಾಗಿ ಗೊತ್ತಾಯಿತು ಅಂತಾಳೆ ಶಾಂತಿ. ಇವಳು ಮಾಡಿರೋ ಕೆಲಸಕ್ಕೆ ನನ್ನನ್ನು ಇಷ್ಟೊತ್ತಿಗೆ ಅರೆಸ್ಟ್ ಮಾಡಿ ಜೈಲಿಗೆ ಕರ್ಕೊಂಡೋಗಿರೋರು. ಏ ಶಾಂತಿ, ಸುಮ್ಮನೆ ಬೈಯೋದು ಬಿಟ್ಟು ವಿಷಯ ಏನು ಅಂತ ಅದನ್ನಾದರೂ ಹೇಳು ಅಂತಾರೆ ರಂಗನಾಥ್ ಅವರು. ಇವಳಿದಾಳಲ್ಲ ಈ ಗುಂಗ್ರಿ, ಅವತ್ತು ಚೈನ್ ಕೊಟ್ಲಲ್ಲ ನಿನಗೆ ಅಂತ ಹೇಳಿ ತಗೊಂಡು ಬಂದಿದ್ಲಲ್ಲ ಆ ಚೈನಾ ಅಂತಾರೆ ರಂಗನಾಥ್ ಅವರು. ಆ ಚೈನ್ನ ಇವಳು ದುಡ್ಡು ಕೊಟ್ಟು ತಗೊಂಡು ಬಂದಿಲ್ಲ ರೀ, ಕಳ್ತನ ಮಾಡಿ ತಗೊಂಡು ಬಂದಿದ್ದಾಳೆ ಅಂತಾಳೆ ಶಾಂತಿ. ಅಯ್ಯಯ್ಯೋ ಅತ್ತೆ, ನಾನು ಆ ರೀತಿ ಎಲ್ಲ ಮಾಡಿಲ್ಲ, ನಿಜವಾಗ್ಲೂ ಆ ಚೈನ್ಗೆ ನಾನು ದುಡ್ಡು ಕೊಟ್ಟೆ ತಗೊಂಡು ಬಂದಿರೋದು ಅಂತಾಳೆ ರೋಹಿಣಿ. ಸಾಕು ನಿಲ್ಸೆ, ನಾನು ಆ ಚೈನ್ನ ಫಂಕ್ಷನ್ಗೆ ಅಂತ ಹಾಕೋಗಿದ್ನಲ್ಲ, ಏನು ನಡೀತು ಅಂತ ಗೊತ್ತಾ ನಿಮಗೆ ಅಂತ ಅಲ್ಲಿ ನಡೆದಿರೋದನ್ನೆಲ್ಲ ಹೇಳಕ್ಕೆ ಶುರು ಮಾಡ್ತಾಳೆ. ಈಗೆಲ್ಲ ಲೇಡೀಸೇ ಕಳ್ತನ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ನನ್ನ ಹತ್ರ ಈ ಸರಿ ಕಳ್ತನ ಮಾಡಿರೋದು ಕಳ್ಳ ಅಲ್ಲ ಕಳ್ಳಿ ಅಂತ ಸೇಟು ಹೆಂಡ್ತಿ ಹೇಳ್ತಿರೋದನ್ನ ಹೇಳ್ತಾಳೆ. ನಿನ್ನ ಸೊಸೆ ಮಾತ್ರ ಕಳ್ಳಿನ ಅಥವಾ ನಿಮ್ಮ ಫ್ಯಾಮಿಲಿನೇ ಕಳ್ಳರು ಫ್ಯಾಮಿಲಿನ ಅಂತ ಕೇಳಿರ್ತಾಳೆ. ಆಗ ರೋಹಿಣಿ ಆ ಕಾಗಿ ಸುಬ್ಬ ಕಳ್ತನ ಮಾಡಿದ ಚೈನ ನನಗೆ ಕೊಟ್ಬಿಟ್ನಾ ಅಂತ ನೆನ್ಸ್ಕೋತಿರ್ತಾಳೆ. ಅಲ್ಲಿ ಎಲ್ಲರ ಮುಂದೆನೂ ಇವಳಿಂದಾಗಿ ನಾನು ತಲೆ ತಗ್ಗಿಸ್ಬೇಕಾಗಿ ಬಂತು. ಆ ಹೆಂಗಸು ಇಲ್ಲದೆ ಇರೋದನ್ನೆಲ್ಲ ಹೇಳಿ ನನ್ನನ್ನು ಪೊಲೀಸ್ ಕಿಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ಲು. ಹೇಗೋ ಸಂಭಾಳಿಸಿ ತಪ್ಪಿಸ್ಕೊಂಡು ನಾನು ಇಲ್ಲಿಗೆ ಬಂದೆ ಅಂತಾಳೆ ಶಾಂತಿ. ಓ, ಹಾಗಾದರೆ ಅದು ಕಳ್ತನ ಮಾಡಿದ ಚೈನಾ ಅಂತಾನೆ ಸೂರ್ಯ. ಹಾಗಾದರೆ ಕರೆಕ್ಟಾಗಿ ಒರಿಜಿನಲ್ ಓನರ್ ಬಂದು ಆ ಚೈನಾ ನೋಡ್ಬಿಟ್ರ ಅಂತಾಳೆ ಶ್ರುತಿ. ಅಮ್ಮ, ನೀವು ಹೇಗೋ ತಪ್ಪಿಸ್ಕೊಂಡು ಬಂದ್ಬಿಟ್ರಿ ಅಂತಾನೆ ರವಿ. ಇಲ್ಲ ಅಂದಿದ್ರೆ ಅಂತ ಹೇಳಕ್ ಹೋಗ್ತಾನೆ. ಇಲ್ಲ ಅಂದಿದ್ರೆ ಏನು, ಸಕ್ಕರೆ ಮೇಲೆ ಕೇಸ್ ಹಾಕಿ ಹಾಗಂತ ಹೇಳಕ್ ಹೋಗ್ತಾನೆ ಸೂರ್ಯ. ಅಷ್ಟರಲ್ಲಿ ಮೀನಾ ತಡೀತಾಳೆ. ಏನೇ ಎಷ್ಟು ದಿನದಿಂದ ಕಾಯ್ಕೊಂಡಿದ್ಯೆ, ನಾನು ನಿನ್ನನ್ನು ಒಡೆದು ಬಡ್ದು ಬೈದು ಮನೆಯಿಂದ ಆಚೆಗೆ ಹಾಕ್ದೆ ಅಂತ ಈ ಥರ ಮಾಡಿದೆ ಅಲ್ವಾ ಅಂತಾಳೆ ಶಾಂತಿ. ಅಯ್ಯೋ ಇಲ್ಲ ಅತ್ತೆ, ನಾನು ಆ ರೀತಿಯೆಲ್ಲ ಅನ್ಕೊಂಡೇ ಇಲ್ಲ ಅಂತಾಳೆ ರೋಹಿಣಿ. ನಿಜವಾಗ್ಲೂ ಇದು ಕಳ್ತನ ಮಾಡಿರೋ ಒಡವೆ ಅಂತ ನನಗೆ ಗೊತ್ತೇ ಇರಲಿಲ್ಲ ಅಂತಾಳೆ. ನಾನು ಒಬ್ಬರ ಹತ್ರ ದುಡ್ಡು ಕೊಟ್ಟೆ ತಗೊಂಡಿದ್ದು ಅಂತಾಳೆ. ಏಯ್ ಸುಳ್ಳು ಹೇಳ್ಬೇಡ್ವೆ ಗುಂಗ್ರಿ, ಆ ಲಾಕೆಟಲ್ಲಿ ಅವ್ರ ಹೆಸರು ಇಂಚಿಲು ಎಲ್ಲ ಇತ್ತು ಅಂತಾಳೆ ಶಾಂತಿ. ರೋಡ್ನಲ್ಲಿ ಹೋಗ್ಬೇಕಾದ್ರೆ ಯಾರೋ ಕಳ್ಳ ಕದ್ಕೊಂಡೋದ ಅಂತ ಆಯಮ್ಮ ಹೇಳಿದ್ಲು. ಓ ಹಾಗಾದ್ರೆ ಅದು ನೀನೇನಾ, ಕಳ್ತನ ಮಾಡಿ ತಗೊಂಡು ಬಂದ್ಯಾ ಅಂತಾಳೆ ಶಾಂತಿ. ಮಾತಾಡೆ, ಬೈ ತೆಗೆದು ಮಾತಾಡೆ ಅಂತ ರೇಗ್ತಿರ್ತಾಳೆ. ಆಗ ರೋಹಿಣಿ, ಅತ್ತೆ ನನ್ನ ಕಳ್ತನ ಮಾಡೋ ಬುದ್ಧಿ ಎಲ್ಲ ಇಲ್ಲ ಅತ್ತೆ ಅಂತ ಹೇಳ್ತಿರ್ತಾಳೆ. ಸರಿಯಾಗಿ ಸತ್ಯ ಒಪ್ಕೊಳ್ಳೆ ಅಂತ ಶಾಂತಿ ಬೈತಿರ್ತಾಳೆ. ಇಲ್ಲ ಅತ್ತೆ, ನಾನು ಚೈನ್ನ ನಿಜವಾಗ್ಲೂ ಒಬ್ರ ಹತ್ರ ದುಡ್ಡು ಕೊಟ್ಟೆ ತಗೊಂಡಿದ್ದು ಅಂತಾಳೆ ರೋಹಿಣಿ. ನಿಮ್ಮ ಮೇಲಿನ ಪ್ರೀತಿಯಿಂದ ಆ ಚೈನ್ನ ತಗೊಂಡೆ ಅಂತಾಳೆ. ಏಯ್ ಪದೇ ಪದೇ ತಪ್ಪಿಸ್ಕೊಳಕ್ ನೋಡ್ಬೇಡ್ವೆ ಗುಂಗ್ರಿ, ನಾನು ಆ ಚೈನ ಹಾಕೊಂಡೋದ್ರೆ ನನ್ನನ್ನು ಕಳ್ಳಿ ಅಂತ ಅಲ್ಲಿರೋರೆಲ್ಲ ನೋಡಿ ನನ್ನನ್ನು ಅವಮಾನ ಮಾಡ್ತಾರೆ. ಅವಮಾನ ಆಗಲಿ ಅಂತ ತಾನೇ ನೀನು ಆ ರೀತಿ ಮಾಡಿದ್ದು ಅಂತಾಳೆ ಶಾಂತಿ. ಆಗ ರಂಗನಾಥ್ ಅವರು, ಏ ಶಾಂತಿ ನೀನು ಈ ಕಡೆ ಬಾ ಅಂತಾರೆ. ನೀನು ಈ ಕಡೆ ಬಾ ಅಂತ ಹೇಳ್ತಿದ್ದೇನಲ್ಲ ಅಂತೇಳಿ ರೋಹಿಣಿ ಮುಂದೆ ಹೋಗಿ ನಿಂತ್ಕೊಂಡು, ಏನಮ್ಮ ರೋಹಿಣಿ, ಅಲ್ಲಿರೋರು ಚಿನ್ನ ಕಳ್ತನದ್ದು ಅಂತ ಶಾಂತಿ ಹತ್ರ ಜಗಳ ಮಾಡಿದ್ದಾರೆ, ನೀನೇನಮ್ಮ ಈ ರೀತಿಯೆಲ್ಲ ಹೇಳ್ತಿದೀಯಾ ಅಂತಾರೆ. ಅಯ್ಯೋ ಮಾವ, ನನ್ನನ್ನು ನಂಬಿ ಮಾವ, ನಾನು ಅದನ್ನ ಕಳ್ತನ ಮಾಡಿ ತಂದಿಲ್ಲ, ದುಡ್ಡು ಕೊಟ್ಟೆ ತಂದಿದ್ದು ಅಂತಾಳೆ ರೋಹಿಣಿ. ಎಲ್ಲರೂ ನನ್ನನ್ನು ನಂಬಿ, ನಾನು ಕಳ್ಳಿಯಲ್ಲ ಪ್ಲೀಸ್ ಅಂತ ಅಳ್ತಿರ್ತಾಳೆ ರೋಹಿಣಿ. ಸುಮ್ಮನೆ ಸುಳ್ಳು ಹೇಳ್ಬೇಡ್ವೆ, ಪೊಲೀಸ್ ಸ್ಟೇಷನ್ಗೆ ಏನಾದರೂ ನನ್ನನ್ನು ಕರ್ಕೊಂಡೋಗಿದ್ರೆ ನನ್ನ ಮಾನ ಮರ್ಯಾದೆಯೆಲ್ಲ ಹೋಗಿರೋದಲ್ಲೇ ಅಂತಿರ್ತಾಳೆ ಶಾಂತಿ. ಆಗ ಮನೋಜ ಬಂದು, ಅಮ್ಮ ಆ ನೆಕ್ಲೆಸ್ನ ರೋಹಿಣಿ ದುಡ್ಡು ಕೊಟ್ಟೆ ಅಮ್ಮ ತಂದಿರೋದು, ನೀನು ಅವಳ ಮೇಲೆ ಕೋಪ ಮಾಡ್ಕೊಂಡಿದ್ಯಲ್ಲ, ನಿನ್ನನ್ನು ಸಮಾಧಾನ ಪಡಿಸೋಕ್ಕೋಸ್ಕರ ಆ ನೆಕ್ಲೆಸ್ನ ತಗೊಂಡು ಬಂದಿದ್ದು ಅಂತಾನೆ. ಏನಪ್ಪ, ಒಂದ್ ವೇಳೆ ಚೈನ್ ಕದ್ದಿರೋನು ಪಾರ್ಲರ್ ನಮ್ಮಂಗೆ ಗೊತ್ತಿರೋಣ ಅಂತಾನೆ ಸೂರ್ಯ. ಏನ್ರಿ, ಒಂದ್ ವೇಳೆ ರೋಹಿಣಿನೇ ಕಳ್ತನ ಮಾಡಿರೋ ಚಿನ್ನನ ಕೊಂಡ್ಕೊಂಡಿರ್ಬೋದಲ್ಲ ಅಂತಾಳೆ ಮೀನಾ. ರೋಹಿಣಿ, ಆ ಚೈನ ನೀವು ಯಾರ ಹತ್ರ ತಗೊಂಡ್ರಿ ಅಂತಾಳೆ. ನಾನು ಅದನ್ನ ಒಬ್ರ ಹತ್ರ 1 ಲಕ್ಷ ಕೊಟ್ಟು ತಗೊಂಡೆ ಅಂತಾಳೆ ರೋಹಿಣಿ. ಏನಮ್ಮ ರೋಹಿಣಿ, ಆ ಚಿನ್ನನೆಲ್ಲನೂ ಅಂಗಡಿಲಿ ಹೋಗಿ ತಗೋಬೇಕು. ಯಾರ್ಯಾರ ಹತ್ರನೋ ದುಡ್ಡು ಕೊಟ್ಟು ತಗೋತಾರ ಅಂತಾರೆ ರಂಗನಾಥ್ ಅವರು. ನಿಂದು ಯಾವ ತಪ್ಪು ಇಲ್ಲ ಅಂದರು ನೀನು ದುಡ್ಡು ಕೊಟ್ಟು ತೊಗೊಂಡು ಬಂದಿದೀಯಲ್ಲ, ಆ ವ್ಯಕ್ತಿ ಸರಿಯಾಗಿರ್ಬೇಕಲ್ವಾ ಅಂತಾರೆ. ಅಪ್ಪ, ಹಾಗಾದರೆ ಪಾರ್ಲರ್ ಅಮ್ಮನಿಗೆ ಚಿನ್ನ ಕದಿಯೋ ಕಳ್ಳರ ಹತ್ರ ಕಲೆಕ್ಷನ್ ಇರಬೇಕಲ್ವಾ ಅಂತಾನೆ ಸೂರ್ಯ. ಬೇಡಿ ಸೂರ್ಯ ಅವರೇ, ಈ ರೀತಿ ಎಲ್ಲ ಮಾತಾಡಬೇಡಿ ಅಂತಾಳೆ ರೋಹಿಣಿ. ನನ್ಗಂಥವ್ರು ಯಾರೂ ಪರಿಚಯ ಇಲ್ಲ ಅಂತಾಳೆ. ನನಗೆ ಗೊತ್ತಿರೋರು ನನ್ಗೆ ಅರ್ಜೆಂಟಾಗಿ ದುಡ್ಡು ಬೇಕು, ಈ ಚಿನ್ನ ತಗೊಳ್ಳಿ ಅಂತ ಹೇಳಿದ್ರು. ಕಡಿಮೆ ರೇಟಿಗೆ ಕೊಡ್ತಿದ್ದಾರಲ್ಲ ಅಂತ ನಾನು ಅವ್ರನ್ನ ನಂಬಿಟ್ಟೆ. ಅದು ಕಳ್ತನದ ಚಿನ್ನ ಅಂತ ನನಗೂ ಗೊತ್ತಿರ್ಲಿಲ್ಲ ಅತ್ತೆ. ಸಾರಿ ಅತ್ತೆ, ಈ ರೀತಿ ಎಲ್ಲ ನಡೆಯುತ್ತೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ ಅಂತಾಳೆ ರೋಹಿಣಿ. ಏನ್ ರೋಹಿಣಿಯವರೇ, ಯಾರಾದರೂ ಚಿನ್ನನ ಕಡಿಮೆ ರೇಟಲ್ಲಿ ಕೊಟ್ಬಿಡ್ತಾರಾ? ಅದು ನಿಮಗೆ ಗೊತ್ತಾಗ್ಲಿಲ್ವಾ ಇದರಲ್ಲಿ ಪ್ರಾಬ್ಲಮ್ ಇದೆ ಅಂತ? ಹಾಗಂತ ಶ್ರುತಿ ಹೇಳ್ತಿರ್ತಾಳೆ. ಆಗ ರವಿ, ಹೌದು ಅದಕ್ಕೆ ಇದು ಕಳ್ತನದ ಚಿನ್ನ ಅಂತ ನಿಮ್ಗಾಗಲೇ ಗೊತ್ತಾಗಬೇಕಾಗಿತ್ತು ಅಂತಾನೆ. ನಿಜವಾಗ್ಲೂ ರವಿ, ಒಂದೊಂದ್ಸರಿ ಕಳ್ತನದ ಚಿನ್ನನ ತಗೊಂಡು ಬಂದು ಮಾರ್ತಾರೆ ಅಂತಾಳೆ ಮೀನಾ. ನಮಗೂ ಕೂಡ ಅದೇ ರೀತಿಯಾಗಿದ್ದು. ನಾನು ಇವರು ಒಂದ್ಸರಿ ಚಿನ್ನನ ಅಡವಿಟ್ಟು ದುಡ್ಡು ತೊಗೊಂಡು ಬರೋಣ ಅಂತ ಹೋದ್ವಿ. ಆದರೆ ಅಲ್ಲೇ ಗೊತ್ತಾಯ್ತು ನಮಗೆ ಇದು ಡೂಪ್ಲಿಕೇಟ್ ಚಿನ್ನ ಅಂತ. ಆದರೆ ಅಲ್ಲಿ ಡೂಪ್ಲಿಕೇಟ್ ಚಿನ್ನನ ಇಟ್ಟು ನಮಗೆ ಬಾಯಿಗೆ ಬಂದಂಗೆ ಬೈದರು. ನಮ್ಮ ಹತ್ರನೇ ಎಲ್ಲನೂ ಮುಚ್ಚಿಟ್ರು, ಅವಮಾನನೂ ಮಾಡಿದ್ರು. ಇದೆಲ್ಲ ನಡೆದಿದ್ದು ನಮ್ಮ ಮನೆಯಲ್ಲೇ ಅಂತಾಳೆ ಮೀನಾ. ಏನೇ ನೇರವಾಗಿ ಮಾತಾಡದೆ ನನಗೆ ಇಂಡೈರೆಕ್ಟಾಗಿ ಹೇಳ್ತಿದೀಯಾ? ನಮ್ಗೆ ಈ ಥರ ಎಲ್ಲ ಮಾಡಿದ್ರಿ, ನಿಮ್ಗಿದೆಲ್ಲ ಆಗ್ಬೇಕಾದದ್ದೇ ಅಂತ ಹೇಳಕ್ಕಾಗದೆ ಹೇಳ್ತಿದ್ಯಾ ಅಂತಾಳೆ ಶಾಂತಿ. ಹಾಗೆ ಹೇಳಿದ್ದು, ಅದಕ್ಕೇನೀಗ? ಏನಪ್ಪ ಶೀಘ್ರದಲ್ಲಿ ನಮ್ಗೇನು ಮಾಡಿದ್ರೋ ಅದು ಇವ್ರಿಗೂ ಆಯ್ತಲ್ಲ. ನೀವೀಗ ಹೇಳಿದ್ರಲ್ಲ ಅದೆಲ್ಲ ನಿಜಾನೇ ತಾನೇ? ಒರಿಜಿನಲ್ ಚಿನ್ನನೆಲ್ಲ ಮುಚ್ಚಿಟ್ಟು ಏನು ಗೊತ್ತೇ ಇಲ್ಲ ಅನ್ನೋ ಥರ ಡೂಪ್ಲಿಕೇಟ್ ಚಿನ್ನನ ನಮಗೆ ಕೊಟ್ಟು ನಮಗೆ ಅವಮಾನ ಮಾಡಿದ್ರಿ. ನಾವು ಅದನ್ನು ಹೇಳಿದ್ಕೆ ನಿಮ್ಗೆ ಅವಮಾನ ಆಗ್ಬಿಡ್ತಾ ಅಂತಾನೆ. ನೋಡ್ದಿಯೇನೆ ಗುಂಗ್ರಿ, ಇವ್ರ ಹತ್ರ ಎಲ್ಲ ನಾನು ಮಾತು ಕೇಳಬೇಕಾಗಿ ಬಂತು. ಎಲ್ಲ ನಿನ್ನಿಂದಾನೇ ಕಣೆ, ನೀನು ಮಾಡೋ ಎಲ್ಲ ಕೆಲ್ಸಕ್ಕೂ ನನ್ನ ತಲೆ ಕೊಡ್ಬೇಕಾಗಿ ಬಂದಿದೆ ಹಾಗಂತ ಶಾಂತಿ ಬೈತಿರುವಾಗ ರಂಗನಾಥ್ ಅವರು, ಶಾಂತಿ ನನಗೆ ಗೊತ್ತಿಲ್ಲದೇನೆ ತಪ್ಪಾಗಿದೆ ಅಂತ ರೋಹಿಣಿ ಹೇಳ್ತಿದ್ದಾಳಲ್ಲ ಅಂತಾರೆ. ನಾನು ಮಲೇಷಿಯಾದಲ್ಲಿ ದೊಡ್ಡ ಕೋಟೀಶ್ವರಿ ಅಂತ ಸುಳ್ಳು ಹೇಳೋಕ್ಕಾಗುತ್ತೆ, ಇದೆಲ್ಲ ಗೊತ್ತಾಗಲ್ವಾ ಅಂತಾಳೆ ಶಾಂತಿ. ಕಳ್ತನ ಚಿನ್ನನ ನನಗೆ ತಂದ್ಕೊಟ್ಟು ನನಗೆ ಅವಮಾನ ಆಗುವಾಗ ಮಾಡಿಬಿಟ್ಟಿಯಲ್ಲಿ, ಆ ಚೈನ್ಗೆ ಎಷ್ಟೇ ದುಡ್ಡು ಕೊಟ್ಟೆ ಅಂತಾಳೆ ಶಾಂತಿ. 1 ಲಕ್ಷ ರೂಪಾಯಿ ಅತ್ತೆ ಅಂತಾಳೆ ರೋಹಿಣಿ. ನಿನ್ ತಲೆ, ಅದು 2 ಲಕ್ಷ ರೂಪಾಯಿ ಚಿನ್ನ ಅಂತಾಳೆ. ಅದನ್ನ 1 ಲಕ್ಷ ರೂಪಾಯಿ ಕೊಡ್ತಿದ್ದಾರೆ ಅಂದ್ರೆ ಆಗ್ಲೇ ಗೊತ್ತಾಗ್ಬೇಕಾಗಿತ್ತು ನಿನಗೆ ಅದು ಕಳ್ತನದ ಚಿನ್ನ ಅಂತ. ಹಾಗಂತ ಶಾಂತಿ ಬೈತಾ ಇರ್ತಾಳೆ. ಹಾಗಾದ್ರೆ 1 ಲಕ್ಷ ರೂಪಾಯಿ ಹೋಯ್ತಾ ಅಂತಾನೆ ಸೂರ್ಯ. ದುಡ್ಡು ಹೋಯ್ತು, ಚಿನ್ನನೂ ಹೋಯ್ತಾ ಅಪ್ಪ? ಹಾಗಾದ್ರೆ ಗಂಡ ಹೆಂಡ್ತಿರ್ಗೆ ಬರೀ ಇದೇ ಕೆಲಸ ಆಗೋಯ್ತು, ಯಾರ್ಯಾರ ಹತ್ರನೋ ಏಮಾರ್ ಬರ್ತಾರೆ ಅಂತಾನೆ. ಹೌದಲ್ವಾ? ಮನೋಜ್ ಅವರು ಮನೆ ತಗೋತೀನಿ ಅಂತ ಹೋಗಿ ಯಾಮಾರ್ ಬಂದರು ಅಂತಾಳೆ ಶ್ರುತಿ. ಓಹೋ, ಅದಕ್ಕೂ ಮುಂಚೆ ಅಪ್ಪನ ದುಡ್ಡು 27 ಲಕ್ಷ ತಗೊಂಡೋಗಿ ಛಾಯಾ ಕೈಲಿ ಕೊಟ್ಟು ಛಾಯಾ ಇವನನ್ನ ಏಮಾರಿಸಿ ಆ ದುಡ್ಡನ್ನ ಎತ್ಕೊಂಡೋಗಿದ್ಲು. ಅದಾದ ನಂತರನೇ ನೀನು ಹೇಳ್ದಾಗೆ ಅದೇ ದುಡ್ಡನ್ನ ಆ ವಿಶ್ವಾಸ್ ಕೈಲಿ ಕೊಟ್ಟು ಏಮಾರ್ ಬಂದಿದ್ದಾನೆ ಅಂತಾನೆ ಸೂರ್ಯ. ಈಗ ಈ ಪಾರ್ಲರಮ್ಮ 1 ಲಕ್ಷನ ಏಮಾರಿದ್ದಾರೆ, ನಿಮ್ಮಿಬ್ರದ್ದು ಒಳ್ಳೆ ಜೋಡಿ ಕಣೋ ಅಂತಾನೆ ಸೂರ್ಯ. ಏಯ್, ಅವಶ್ಯಕತೆ ಇಲ್ಲದೆ ಏನೇನೋ ಮಾತಾಡಬೇಡ್ವೋ ಅಂತಾನೆ ಮನೋಜ. ಅಯ್ಯೋ ಇಲ್ಲ ಕಣೋ ಮನೋಜ, ನೀವಿಬ್ಬರು ಏನು ಇಲ್ಲದೆ ಇಷ್ಟು ಸುಲಭವಾಗಿ ಏಮಾರ್ತಿದ್ದೀರಲ್ಲ, ಅದನ್ನು ಹೇಳ್ತಿದ್ದೀನಿ ಅಂತಾನೆ ಸೂರ್ಯ. ಏಯ್, ಯಾಕ್ರೋ ಮುಗ್ದೆ ಗಿಡದ್ನೆಲ್ಲ ಮಾತಾಡ್ತಿದ್ದೀರಾ? ಈಗ ರೋಹಿಣಿ ಏಮಾರಿದ್ದಾಳೆ, ಅದನ್ನ ನೋಡಿ ಅಂತಾರೆ ರಂಗನಾಥ್ ಅವರು. ಹೌದು ಅದಕ್ಕೆ ಆ ಚಿನ್ನನ ನೀವು ಯಾರ ಹತ್ರ ತಗೊಂಡ್ರಿ ಅಂತಾನೆ ರವಿ. ಹೇಳು ರೋಹಿಣಿ, ಯಾರ ಹತ್ರ ಚಿನ್ನ ತಗೊಂಡೆ? ದುಡ್ಡನ್ನ ವಾಪಸ್ ಇಸ್ಕೊಂಡು ಬರೋಣ ಅಂತಾನೆ ಮನೋಜ. ರೋಹಿಣಿ ಶಾಕ್ ಆಗ್ತಾಳೆ. ಅಯ್ಯೋ ಇಲ್ಲ, ನಾನೇ ಆ ದುಡ್ಡನ್ನ ಹೋಗಿ ಕೇಳ್ತೀನಿ ಅಂತಾಳೆ. ಅತ್ತೆ, ಆ ಚೈನ ಕೊಡಿ, ಅದನ್ನು ಕೊಟ್ಟು ನಾನೇ ದುಡ್ಡನ್ನ ಇಸ್ಕೊಂಡು ಬರ್ತೀನಿ ಅಂತಾಳೆ ರೋಹಿಣಿ. ಏನೇ ಕುಲ್ಗೆಟ್ಟವಳೆ, ಅಷ್ಟೊತ್ತಿಂದ ಹೇಳ್ತಿಲ್ವಾ ಆ ಚಿನ್ನನ ಅವರೇ ಇಸ್ಕೊಂಡ್ರು ಅಂತ? ನನ್ನನ್ನು ಅವ್ರು ಬಿಟ್ಟಿದ್ದೆ ದೊಡ್ಡ ವಿಷಯ. ಏನೇ, ಯಾರು ಯಾವ ರೀತಿ ಚಿನ್ನ ತಗೋತಾರೆ? ಕಡಿಮೆ ದುಡ್ಡಿಗೆ ಯಾರಾದರೂ ಚಿನ್ನ ಕೊಡ್ತಾರಾ ಅಂತಾರೆ. ಏ ಶಾಂತಿ, ನೀನು ಈ ಕಡೆ ಬಾ ಅಂತೇಳಿ ರಂಗನಾಥ್ ಅವರು, ಏನಮ್ಮ ರೋಹಿಣಿ, ನಿನ್ಗೆ ಅಷ್ಟು ಗೊತ್ತಾಗಲ್ವೇನಮ್ಮ? ಕಡಿಮೆ ದುಡ್ಡು ಕೊಡೋರು ಕಳ್ತನ ಮಾಡಿರೋರು, ಮೋಸ ಮಾಡಿರೋರು. ಮೊದಲು ಇಂಥವ್ರ ಹತ್ರ ಚಿನ್ನ ತಗೊಳ್ಳೋದೆಲ್ಲ ತಪ್ಪು ಅಮ್ಮ. ನೀನು ಅವ್ರ ಹತ್ರ ಚಿನ್ನ ತಗೊಂಡಿದ್ದು ತಪ್ಪು. ನಿನ್ನ ಹತ್ರ ಚಿನ್ನ ತಗೊಂಡಲ್ಲ ಈ ಶಾಂತಿ, ಅವಳು ತಪ್ಪೇನೆ ಅಂತಾರೆ. ಏನ್ರಿ, ನಾನೇನ್ರಿ ಮಾಡಿದೆ? ಇವಳು ತಗೊಳ್ಳಿ ಅಂತ ಕೊಟ್ಲು, ನಾನು ತಗೊಂಡೆ ಅಂತಾಳೆ ಶಾಂತಿ. ಅಲ್ಲಪ್ಪ, ಈ ಪಾರ್ಲರ್ ಅಮ್ಮನ ಮೇಲೆ ಸಕ್ಕರೆ ಕೋಪ ಮಾಡ್ಕೊಂಡಿದ್ರು ಅಂದಮೇಲೆ ಈ ಚಿನ್ನ ಯಾಕೆ ತಗೋಬೇಕಿತ್ತು ಅಂತಾನೆ ಸೂರ್ಯ. ಆಗ ರಂಗನಾಥ್ ಅವರು, ಆಸೆ ಯಾರನ್ನ ಬಿಡುತ್ತಪ್ಪ, ಚೀಪಾಗಿ ಸಿಗುತ್ತೆ ಅನ್ನೋದಾದ್ರೆ ಒಳ್ಳೇದು ಕೆಟ್ಟದು ಏನು ನೋಡದೆ ತಗೊಂಡ್ಬಿಡ್ತಾರೆ ಅಂತಾರೆ ರಂಗನಾಥ್ ಅವರು. ಸರಿಯಾಗಿ ಹೇಳಿದ್ರಿ ಮಾವ, ಕಷ್ಟಪಟ್ಟು ಸಂಪಾದನೆ ಮಾಡಿರೋದೇ ಉಳ್ಕೊಳ್ಳೋದು, ಅದು ಯಾವಾಗಲೂ ಶಾಶ್ವತ ಅಂತಾಳೆ ಮೀನಾ. ಹೇಗೋ ಏಮಾರ್ಬಿಟ್ಟಿದ್ಯಾ ಅಮ್ಮ, ಇನ್ಮೇಲೆ ಈ ಥರ ಎಲ್ಲ ಚೀಪಾಗಿ ಸಿಗುತ್ತೆ ಅಂತ ಮತ್ತೆ ಮತ್ತೆ ಏಮಾರಕ್ಕೆ ಹೋಗ್ಬೇಡ. ಏ ಶಾಂತಿ, ಈ ವಿಷಯನ ಇಲ್ಲಿಗೆ ಬಿಟ್ಬಿಡು ಅಂತ ರಂಗನಾಥ್ ಅವರು ಹೇಳಿ ಹೋಗ್ತಾರೆ. ಆಗ ಶಾಂತಿ, ನೋಡಿದೇನೆ ಗುಂಗ್ರಿ, ಇವರು ನನಗೆ ಅತಿ ಆಸೆ ಅಂತ ಹೇಳ್ಬಿಟ್ಟೋದ್ರು. ಇದೆಲ್ಲ ನಿನ್ನಿಂದಾನೇ ಕಣೆ. ಹೊರಗಡೆನೂ ಎಲ್ಲರೂ ನನ್ನನ್ನು ನೋಡಿ ಅಸಹ್ಯ ಪಟ್ಕೊಳ್ಳೋ ಹಾಗೆ ಮಾಡಿಬಿಟ್ಟೆ. ಈಗ ನೋಡಿದ್ರೆ ನನ್ನ ಮೇಲೇನ ನನಗೆ ಅವಮಾನ ಆಗೋಯ್ತು. ಇದಕ್ಕೆಲ್ಲ ನೀನೇ ಕಾರಣ ಕಣೆ, ಇದಕ್ಕೆಲ್ಲ ನೀನು ದಂಡ ಕಟ್ಟಲೇಬೇಕು ಕಣೆ ಅಂತಾಳೆ ಶಾಂತಿ. ಆಗ ಮನೋಜ, ಅಮ್ಮ ರೋಹಿಣಿಗೇನು ಗೊತ್ತಿಲ್ಲ ಅಂತ ಹೇಳಕ್ ಹೋಗ್ತಾನೆ. ಏಯ್, ನೀನು ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತ್ಕೊಳ್ಳೋ. ಇಲ್ಲಿ ಕೇಳೆ ಗುಂಗ್ರಿ, ಚಿನ್ನ ತಗೊಂಡಿದ್ಯಲ್ಲ ಅವ್ರ ಹತ್ರ 1 ಲಕ್ಷ ಈಸ್ಕೊಂಡು ಬಂದು ನೀನು ನನ್ನ ಕೈಗೆ ತಂದು ಕೊಡಬೇಕು ಅಂತಾಳೆ ಶಾಂತಿ. ಆಗ ರೋಹಿಣಿ, ಅಯ್ಯೋ ಅತ್ತೆ, ಆ ಚಿನ್ನನ ವಾಪಸ್ ಕೊಟ್ರೆ ಅಲ್ವಾ ಅವ್ರು ನನಗೆ ದುಡ್ಡು ಕೊಡೋದು ಅಂತಾಳೆ. ಏನಮ್ಮ ಪಾರ್ಲರಮ್ಮ, ನಿನ್ನನ್ನೇ ಯಾಮರ್ಸಿದ್ದಾರೆ, ಈಗ ನೀನು ಚಿನ್ನನ ವಾಪಸ್ ಕೊಟ್ರೆ ದುಡ್ಡು ಕೊಟ್ಬಿಡ್ತಾರ ಅವರು ಅಂತಾನೆ ಸೂರ್ಯ. ಮೊದಲು ನೀವು ಚಿನ್ನ ತಗೊಂಡಿರೋದಕ್ಕೆ ಸಾಕ್ಷಿ ಆಧಾರ ಏನಾದರೂ ಇದೆಯಾ ಅಂತಾನೆ. ರೋಹಿಣಿಗೆ ಏನು ಮಾತಾಡಬೇಕು ಅಂತ ಗೊತ್ತಾಗದೆ ಸುಮ್ಮನೆ ನಿಂತಿರ್ತಾಳೆ. ಏನು ಇಲ್ವಾ ಅಂತಾನೆ ಸೂರ್ಯ. ಹಾಗಾದ್ರೆ ಮತ್ತೆ ಹೇಗೆ ಅವನ ದುಡ್ಡನ್ನ ವಾಪಸ್ ಕೊಡ್ತಾನೆ ಅಂತಾನೆ. ಆಗ ಶಾಂತಿ, ನನ್ಗದೆಲ್ಲ ಗೊತ್ತಿಲ್ಲ, ಇಲ್ಲಿ ಕೇಳೆ ಗುಂಗ್ರಿ, ನೀನೇನು ಮಾಡ್ತೀಯೋ ಹೆಂಗ್ ಮಾಡ್ತೀಯೋ ಅದೆಲ್ಲ ನನಗೆ ಬೇಕಾಗಿಲ್ಲ, ನನ್ನ ಕೈಗೆ ದುಡ್ಡು ಬರಬೇಕಷ್ಟೇ. ನಿನ್ನಿಂದ ನಾನು ಅವಮಾನ ಪಟ್ಟಿದ್ದಕ್ಕೆ ನೀನು ನನಗೆ ಕೊಡಬೇಕಾಗಿರೋ ಫೈನು ಅಂತಾಳೆ. ನನಗೆ ದುಡ್ಡು ಬರಬೇಕಷ್ಟೇ ಮನೋಜ್, ಅವಳಿಗೆ ಹೇಳ್ಬಿಡು ಅಂತ ಹೇಳೋಗ್ತಾಳೆ ಶಾಂತಿ. ಏನು ರವಿ, ನಿಮ್ಮ ಅಮ್ಮ ಫೈನ್ ಏರಿಸ್ತಾನೆ ಇದ್ದಾರೆ. ಅತ್ತೆ ಏನಾದರೂ ದುಡ್ಡು ಕೊಟ್ಟಿದ್ರೆ ರೋಹಿಣಿ ದುಡ್ಡು ಕೊಡಬೇಕಾಗಿತ್ತು, ಅದನ್ನು ಬಿಟ್ಟು ರೋಹಿಣಿನೇ ಏಮಾರಿರೋದು, ಅಂಥದ್ರಲ್ಲೂ ರೋಹಿಣಿನೇ ದುಡ್ಡು ಕೊಡಬೇಕಾ ಅಂತಾಳೆ ಶ್ರುತಿ. ಏ ಶ್ರುತಿ, ಅಮ್ಮ ಏನೋ ಕೋಪದಲ್ಲಿ ಮಾತಾಡಿರ್ಬೇಕು ಬಿಡು ಅಂತಾನೆ ರವಿ. ಅದಕ್ಕೆ ನಿಮಗೆ ಚಿನ್ನ ಕೊಟ್ಟು ಯಾರು ಏಮಾರಿಸಿದ್ರು, ಅವ್ರ ಹತ್ರ ಮೊದಲು ದುಡ್ಡು ಇಸ್ಕೊಳ್ಳಿ ಅಂತಾನೆ ರವಿ. ರೋಹಿಣಿ ಅಳ್ತಾನೆ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.